खड़ा, खड़ा, एक मिनट, खड़ा। खाड़ा गाड़ी करना है ना उधर। ये वाला। आधे रास्ते में भगा आता है। ये तो आसाम में आ रहा था ना, महाराष्ट्र में कर्नाटक जाने की जरूरत नहीं है ना। ನೋಡಿ, ಹಸು ಇದು ಬ್ರೀಡು ಹೆಚ್ಚು ಕಡಿಮೆ 25 ಲೀಟ್ರ್ ಹಾಲು ಪಕ್ಕ ಆರಾಮಾಗಿ ಬರುತ್ತೆ. 22ರಿಂದ 25 ಲೀಟ್ರ್ ಪಕ್ಕ ಬರುತ್ತೆ. ಬ್ರೀಡ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ಹಸು ಸೈಲೆಂಟ್ ಆಗಿದೆ. ಮತ್ತು ಬ್ರೀಡು ಇದೆಲ್ಲ ಫೇಸ್ ನೋಡಿ ಅದ್ರದ್ದು ಹೆಂಗಿದೆ ಅಂತ. ಸೆಕೆಂಡ್ ಲ್ಯಾಕ್ಟೇಷನ್ನು. ಚೇಹರಾ ದಿಖಾओ ಥೋಡಾ, ಚೇಹರಾ ದಿಖಾओ. ನೋಡಿ, ಬಾಡಿ ಸ್ಟ್ರಕ್ಚರು ಮತ್ತು ಇದು ನೋಡಿ, ಹೆಡ್ ನೋಡಿ, ದಾಂತ್ ದಿಖಾओ. ಭಾಳ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಬಿಸಿಲು ನೆರಳು ಏನೂ ಸಮಸ್ಯೆ ಇಲ್ಲ ನೋಡಿ.
ये फार्म से आई है, फार्म से।
ಫಾರ್ಮಿಂದ ಬಂದಿರೋ ಹಸುಗಳು.
छः है।
ನೋಡಿ, ಭಾಳ ಚೆನ್ನಾಗಿದೆ.
दांतों में पूरी है।
ಚೋಡ, ಚಲೋ ಚಲೋ ಗಾಯ್ತು. ನೋಡಿ ಹಸು ಹೇಗಿದೆ ಅಂತ. ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದೆ. ಈಗ ಲೋಡ್ ಆಗ್ತಾ ಇರೋದ್ರಲ್ಲಿ ಇದೊಂದು ನಾನು ಈಗ ಕೊಡ್ಬೇಕಂತ. ನೋಡಿ, ಹೈಟು, ವೇಟು, ಅದು ಬಾಡಿ ನೋಡಿ, ಅದು ಎಷ್ಟೇ ಹೈಟ್ ನೋಡಿ, ಲೆಂತ್ ನೋಡಿ, ಫೇಸ್ ನೋಡಿ, ಆ ಕುತ್ತಿಗೆ ನೋಡಿ. ದೊಡ್ಡ ಹಸು, ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ 40 ಲೀಟ್ರು ಇದ್ರ ತಾಯಿ 50ರಿಂದ 50 ಲೀಟ್ರ್ ಹಾಲು ಕೊಡ್ತಾ ಇರೋದು ಹಸು. ನೋಡಿ.
घुमा दे।
ಕಳ್ಸಿದ್ದೀನಿ ಈಗ. ಓಕೆ, ಬಸ್ ಚೋಡು.
घुमा दे, घुमा दे।
ಸುಮಾರು ನೋಡಿ, ಕಳ್ಸಿದ್ದೀನ. ಬೇಗ ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಯಾಕ ಅದಾಗ್ತಾ ಇದ್ದತ್ತೆ? ನೀವೇನು ಮಾಡಕ್ ಬಂದಿರಿ ಇಲ್ಲಿಗೆ?
ಮೋಡ್ they.
15 ದಿನ ಲವು ਇਹ ਘੱਟੋ 15 ਦਿਨ ਘੱਟੋ ਘੱਟ।
ಮೋಡ್ they.
ಹೊರಡಂಗೆ ಮುಂದಕ್ಕೆ.
ಸಾಕು.